Hi, hello, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ನೈನ್ಟೀನ್ ನೈಂಟೀಸ್ ಅಂತಿದಂಗೆನೆ ಆ ಸಿನಿಮಾಗಳನ್ನು ನೆನೆಸ್ಕೊಂಡ್ರೆ ಅಬ್ಬಾ, ಎಂಥ ಸಿನಿಮಾಗಳು, ಎಂಥ ಹಾಡುಗಳು, ಎಂಥ ಕತೆ, ಎಷ್ಟು ಅದ್ಭುತವಾಗಿತ್ತು ಸಿನಿಮಾಗಳು. ಹಾಗೆ ನಟನೆ ಬಗ್ಗೆ ಅಂತ ಬಂದಾಗಲೂ ಕೂಡ ಬಹಳ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ರು, ಎಲ್ಲರೂ ಪರಕಾಯ ಪ್ರವೇಶ ಮಾಡ್ತಿದ್ರು, ಅಂಥ ನಟನೆ ಅವಾಗೆಲ್ಲ ಅಂತ ಹೇಳ್ತಿದ್ರು. ಸೊ ನೈನ್ಟೀನ್ ನೈಂಟೀಸ್ ಅಂತಂದರೆ ಎಲ್ರಿಗೂ ಇಷ್ಟ ಆಗುವಂಥ ಸಿನಿಮಾಗಳು ಅವು. ಸೊ ಅದೇ ಥರ ಸಿನಿಮಾ ಯಾಕೆ ಈಗ ಬರಲ್ಲ, ಎಲ್ಲ ಬೇರೆ ಬೇರೆ ಥರ ಈಗಿನ ಜನ್ರೇಷನ್ಗೆ ತಕ್ಕ ಸಿನಿಮಾಗಳು ಬರುತ್ತೆ ಅಂತ ಎಲ್ಲ ಹೇಳ್ತಾರೆ. ಇಲ್ಲಪ್ಪ, ನಾವು ಆ ಕಾಲಘಟ್ಟಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಅಂತ ನೈನ್ಟೀನ್ ನೈಂಟಿ ಅನ್ನುವಂಥ ಟೈಟಲ್ನೊಂದಿಗೆ ಒಂದು ಸಿನಿಮಾ ಈಗ ರಿಲೀಸ್ ಆಗ್ತಾ ಇದೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು. ಸೊ ಆ ಸಿನಿಮಾ ಬಗ್ಗೆ ಮಾತನಾಡ್ತಾ ಹೋಗೋಣ. ಸೊ ಮೊದಲಿಗೆ ನಾನು ಸಿನಿಮಾದ ಪ್ರೊಡ್ಯೂಸರ್ ಅರುಣ್ ಕುಮಾರ್ ಸರ್ನ welcome ಮಾಡ್ಕೊಳ್ತೀನಿ. ಪ್ರೊಡ್ಯೂಸರ್ ಅಂತಿದ್ದಂಗೆ ಸಿನಿಮಾದ ಅನ್ನದಾತರು ಅಂತ ಹೇಳ್ತಾರೆ. ಸೊ ಅವ್ರನ್ನ welcome ಮಾಡ್ಕೊಳ್ಳೋಣ. ಸರ್ ನಮಸ್ತೆ, welcome to my show.
ನಮಸ್ಕಾರ, ನಮಸ್ಕಾರ ಮೇಡಮ್.
So ಹಾಗೆ ನಿಜವಾಗ ಈಗಿನ ಜನ್ರೇಷನ್ ಅವ್ರಿಗೆ ಆ ಸಿನಿಮಾನ ಹೇಗೆ ಇಚ್ಛೆ ಆಗೋ ರೀತಿ ಮಾಡ್ತಾರೆ, ಹೇಗೆ ಅಕ್ಸೆಪ್ಟ್ ಮಾಡೋ ರೀತಿ ಮಾಡ್ತಾರೆ ಅನ್ನೋದೇ ದೊಡ್ಡ ಚಾಲೆಂಜಿಂಗ್. ಆ ಚಾಲೆಂಜಿಂಗ್ನ ತಗೊಂಡು ಒಂದು ಸಿನಿಮಾನ ಥಿಯೇಟ್ರಿಗೆ ತರೋದಕ್ಕೆ ರೆಡಿ ಆಗಿರೋದಿಲ್ಲಿ ನಂದಕುಮಾರ್ ಅವರು, ಸಿನಿಮಾದ ಡೈರೆಕ್ಟರ್. ಸರ್ ನಮಸ್ತೆ, welcome to my show. So nineteen nineties ಅಂದ ತಕ್ಷಣ ನಿಮ್ಗೆ ಯಾವ ಸಿನಿಮಾ ಥಟ್ ಅಂತ ಬರುತ್ತೆ ಸರ್? ಪಟ್ ಅಂತ ಹೇಳಿ. <laughs>
<laughs> ತಟ್ಟಂತ ಹೇಳಿ ಅಂದರೆ I think Bandhana, that was nineties only I think.
hmm Yes yes.
Okay, that I remember ಆ ಆ ಮೂವಿ. ಸೊ ನಾವೆಲ್ಲ ನೈಂಟಿ ಕಿಡ್ಸ್ ಅಲ್ವಾ, ಸೊ ನೈಂಟಿ ಕಿಡ್ಸ್ ಆದ್ರಿಂದ ಮೂವಿಗೆ attachment is more, emotional value ಇತ್ತು.
hmm hmm ಕರೆಕ್ಟ್.
ಸೊ ಆದ್ರಿಂದ ಈ this subject is relating to that. ಅದಕ್ಕೆ ಎಲ್ಲರೂ everybody have given hundred percent efforts. ಅಲ್ಲ ನೈಂಟಿ ಕಿಡ್ಸೇ ಇರೋದು ಇದರಲ್ಲಿ.
Hmm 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 hmm
So it was easier for us to get involved into the subject.
okay
ಅದು it is come up very well.
<laughs> sir, nineteen ninety cinema, ಆ ಕಾಲದ ಸಿನಿಮಾ ಮಾಡಬೇಕು ಅಂತಂದ್ರೆ ಮೂವತ್ತೈದು ವರ್ಷದ ಹಿಂದಕ್ಕೆ ಎಲ್ಲರನ್ನೂ ಕರ್ಕೊಂಡು ಹೋಗ್ಬೇಕು ಅಂದ್ರೆ ದೊಡ್ಡ ಚಾಲೆಂಜಿಂಗೇ ಹೌದು. ಯಾಕೆ ನಿಮ್ಗೆ ಆ ರೀತಿ ಕಥೆನ ಮಾಡಬೇಕು, ಈಗ ತೋರಿಸ್ಬೇಕು ಆ ಸಿನಿಮಾನ ಅಂತ ಅನ್ನಿಸ್ತು?
ಸ್ಟಾರ್ಟಿಂಗ್ ಸ್ಕ್ರಿಪ್ಟ್ ಬರೆದಾಗ ಅದು ಇರಲಿಲ್ಲ ಮೇಡಮ್.
ಹ್ಮ್
ಸ್ಕ್ರಿಪ್ಟ್ ರೆಗ್ಯುಲರ್ ಜಾನರಲ್ಲೇ ಇತ್ತು. ಬಟ್ ಫೀಲಿಂಗ್ಸ್ ಬಂದು ನೈಂಟೀಸ್ ಫೀಲಿಂಗೇ ಇತ್ತು ಅದು.
ಓಕೆ. ಹ್ಮ್
ಅದು ಸ್ಕ್ರಿಪ್ಟ್ ಸ್ವಲ್ಪ ಶೂಟ್ ಮಾಡಿ ಸ್ವಲ್ಪ ಇದಾದ್ಮೇಲೆ ಸ್ವಲ್ಪ ಜನ ಫೋಟೇಜ್ ನೋಡಿ ಬೇರೆ ಲ್ಯಾಂಗ್ವೇಜ್ಗೆಲ್ಲ ಹೋಗೋಣ ಅಂತ ಹೇಳಿದ್ರು.
ಹ್ಮ್
ಹೋಗ ಹೋಗೋಣ ಅಂತ ಹೇಳಿದಾಗ ಅದು ರೀಸನ್ ಕೂಡ ಕರೆಕ್ಟಾಗಿ ಕೊಟ್ಟರು. ಆವಾಗ ಟೈಟ್ಲೈನ್ ಇಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾಗ ಇಸ್ವಿ ಹೋಗೋಣ, ಎಲ್ಲ ಭಾಷೆಗೂ ಶೂಟ್ ಆಗುತ್ತೆ, ಯಾವ ಇಸ್ವಿ ಹೋಗೋಣ ಅಂತ ಈ ಪ್ಲ್ಯಾನ್ ಮಾಡಿದಾಗ ಎಲ್ಲ ಲವ್ ಅಂದರೆ ಬ್ರ್ಯಾಂಡ್ ನೈಂಟೀಸ್, ಅದಕ್ಕೆ ಅದನ್ನೇ ಇಟ್ಬಿಡೋಣ, ಟ್ರೈ ಮಾಡೋಣ, ಯಾಕಂದ್ರೆ ಇದ್ರ ಕೂಡ ಬ್ರ್ಯಾಂಡ್ ಲವ್ ಐತೆ.
ಹ್ಮ್ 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 ಹ್ಮ್
ಅದಾದಮೇಲೆ ಓಕೆ ಅಂದ್ಕೊಂಡು ನೈನ್ಟೀನ್ ನೈಂಟೀಸ್ ಅಂತ ಫಿಕ್ಸ್ ಆಯಿತು. ಫಿಕ್ಸ್ ಆದಮೇಲೆ ನಾವು ಆವಾಗ ಶೂಟ್ ಮಾಡಕ್ಕೆ ಶುರು ಮಾಡಿದ್ವಿ. ಅಂದರೆ ಆ ನೈಂಟೀಸ್ ಜಾನರ್ ಶೂಟ್ ಹುಡ್ಕಕ್ಕೆ ಶುರು ಮಾಡಿದ್ವಿ.
ಓಕೆ.
ಹಳೆ ಸ್ಟ ಲೊಕೇಶನ್ಗಳು ಈ ಥರದ್ದೆಲ್ಲ ಹುಡುಕಿ ಆ ಥರ ನೈನ್ ನೈಂಟೀಸು ಕ್ರಿಯೇಟ್ ಆಗಿ.
ಹ್ಮ್ nineteen nineties love story ಅಂದ ತಕ್ಷಣ ನಿಮ್ದು ಯಾವ್ದೋ ಲವ್ ಸ್ಟೋರಿ ನೆನಪಾಗಿಲ್ಲಲ್ಲ?
ಯಾವುದೂ ಇಲ್ಲ, ನಮ್ದು ಯಾವುದೂ ಇಲ್ಲ. <laughs> ಇದ್ರ ಅದು ಇಲ್ಲಿ ರಿಲೇಟ್ ಆಗೋದಿಲ್ಲ, it's different.
Okay sir, okay. ಈ ಸಿನಿಮಾ ಬಗ್ಗೆ ನೈನ್ಟೀನ್ ನೈಂಟೀಸ್ ಅಂದ ತಕ್ಷಣ ಈ ಕತೆ ಬಗ್ಗೆ, ಈ ಸಿನಿಮಾ ಬಗ್ಗೆ ಏನು ಹೇಳ್ತಾರೆ?
ಓಕೆ, ಇವರಂತೂ ಫಸ್ಟ್ ಆಫ್ ಆಲ್ ನಾನು ಸಿನಿಮಾ ಸಕ್ಸಸ್ಗೆ ಎಲ್ಲರೂ ಹೇಳೋದು ಬೇರೆ ಟೂ, ಒಂದು ಕುಟುಂಬದಲ್ಲಿ ಮುಖ್ಯವಾದ ಪಾತ್ರ ತಂದೆ ತಾಯಿ.
ಹ್ಮ್ ಹೌದು.
ಸಿನಿಮಾಗೆ ತಂದೆ ಅಂದರೆ ಸ್ಕ್ರಿಪ್ಟು, ತಾಯಿ ಅಂದರೆ ಮ್ಯೂಸಿಕ್ ನನ್ನ ಪ್ರಕಾರ. If these two are combined, no movie can go wrong.
ಹ್ಮ್
ಇದರಲ್ಲಿ ಇದೆರಡು pillars is beautiful structure. So ಅದು ಅದರಿಂದ ಈ ಮೂವಿ ಎಲ್ಲರೂ ನೋಡೋವಂಥ movie, and it is not related to any of the generation.
ಹ್ಮ್ ಹ್ಮ್
ಎಲ್ಲರೂ ನೋಡೋಂಥ movie, right from ten to eighty years over is there back ಎಲ್ಲರೂ ನೋಡೋಂಥ ಮೂವಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಆದಷ್ಟು ಈ ಟೀಮ್ ಇದೆಯಲ್ಲ, very committed team. There is nobody has worked under pressure.
okay. ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಅವ್ರವ್ರದ್ದೇ department, they have taken care of that. So that's why this movie has come so beautifully, and you will have a different visual experience.
hmm hmm
ಖಂಡಿತ ಥಿಯೇಟ್ರಲ್ಲಿ two two and two and half hours will be waiting to see. ಅಷ್ಟು variations are there in the movie.
Hmm
So we have given done everybody have done good job. ಒಳ್ಳೆ ಎಲ್ಲರೂ ಒಳ್ಳೆ, ನಾನು ಪಾತ್ರದಲ್ಲಿರೋದ್ರಿಂದ, ತ ನಾಯಕಿಯ ತಂದೆ ಪಾತ್ರದಲ್ಲಿರೋದ್ರಿಂದ ಒಳ್ಳೆ ಜಸ್ಟಿಸ್ ಮಾಡಿದ್ದೀನಿ ಅನ್ಸುತ್ತೆ.
ಓಕೆ. ಹ್ಮ್
Let us see on twenty eight for.
Yes sir, trailer teaser ಎಲ್ಲ ನೋಡಿದಾಗ ಒಂದು ಒಳ್ಳೆ ಲವ್ ಸ್ಟೋರಿ ಅಂತೂ ಕಾಣಿಸುತ್ತೆ ಸರ್. ಓ, ಇದ್ರಲ್ಲಿ ಒಂದೇ ಲವ್ ಸ್ಟೋರಿ ಇದೆ ಅಂತ. ಸೊ ಸಾಕಷ್ಟು ಆ ಥರ ಸಿನಿಮಾಗಳು ಬಂದಿದೆ, ಲವ್ ಸ್ಟೋರಿಗಳು ತುಂಬ ನೋಡಿದ್ದೀವಿ, ಬರ್ತಾ ಇದೆ ಈಗಲೂ ಕೂಡ. How different than other cinema ಅಂತ ಇಲ್ಲಿರುವಂಥ ಲವ್ ಸ್ಟೋರಿ ನಾವು ಎಷ್ಟು ಡಿಫ್ರೆಂಟ್ ಬೇರೆ ಸಿನಿಮಾಗಳ ಕಂಪೇರ್ ಮಾಡಿದ್ರೆ?
ಖಂಡಿತ ಮೇಡಮ್, ಡಿಫ್ರೆಂಟ್ ಅನ್ನೋ ವಿಷಯಗಳು ತುಂಬಾ ಐತೆ. ಡಿಫ್ರೆಂಟ್ ಅನ್ನೋಕ್ಕಿಂತ ಹೊಸ ಹೊಸ ಆ್ಯಡ್ ಆಗಿದೆ. ಇದ್ರೊಳಗಡೆ ನೇಚರ್ ಇಟ್ಕೊಂಡು ಸಿನಿಮಾ ಸ್ಕ್ರಿಪ್ಟ್ ಮಾಡ್ಕೊಂಡು ಹೋಗಿದೀವಿ.
ಹ್ಮ್
ನೇಚರ್ ಅಂದ್ರೆ ಸುಮ್ಮನೆ ವಿಜುವಲ್ಸ್ ವೈಸ್ ಅಲ್ಲ, ಒಳಗಡೆ ಸ್ಕ್ರಿಪ್ಟ್ ಒಳಗಡೆ ನಿಮ್ಗೆ ಎರಡು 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 ಮುಕ್ಕಾಲು ಅವರ್ ಸಿನಿಮಾ ಇದ್ರೆ ಎರಡು ಮುಕ್ಕಾಲು ಅವರು ನಿಮ್ಗೆ ಗಾಳಿ ಬೀಸ್ತಾನೆ ಇರುತ್ತೆ ಸಿನಿಮಾ ಪೂರ್ತಿ.
ಹ್ಮ್
ಸಿನಿಮಾ ಪೂರ್ತಿ ಒಂದು ಗಾಳಿಯಲ್ಲಿ ಇರ್ತಾರೆ ಜನ, ಆಮೇಲೆ ಮಳೆಯಲ್ಲಿ ಇರ್ತಾರೆ, ಗುಡುಗು ಮಿಂಚಲ್ಲಿ ಇರ್ತಾರೆ.
ಹ್ಮ್
ಅಂದ್ರೆ ವೆದರ್ ವೆದರ್ಸ್ ಎಲ್ಲ ಫುಲ್ ಆ್ಯಡ್ ಮಾಡಿದೀವಿ. ಈ ವೆದರ್ ಮಧ್ಯೆ ಈ ವೆದರ್ ಏನ್ ಮಾಡುತ್ತೆ ಅಂತಂದ್ರೆ ಆ ಸಿಚುವೇಶನ್ ಫಸ್ಟ್ ಆಡಿಯನ್ಸ್ಗೆ ಫಸ್ಟ್ ಇದು ಹೇಳುತ್ತೆ.
ಹ್ಮ್ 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 ಹ್ಮ್
ಅದು ಹೇಳಿದ್ಮೇಲೆ ಆರ್ಟಿಸ್ಟ್ ರಿಯಾಕ್ಷನ್ ಮಾಡ್ತಾರೆ.
ಓಕೆ.
ಆ ಸೌಂಡ್ ಅಲ್ಲಿ, ಅಟ್ಮಾಸ್ ಸೌಂಡ್ ಅಲ್ಲಿ ಈ ವೆದರ್ ಇದ್ರ ಕೂಡ ರಿಯಾಕ್ಟ್ ಮಾಡಿದಾಗ ನಿಮಗೆ ಬೇರೆ ಒಂದು ಪ್ರಪಂಚ, ಬೇರೆ ಒಂದು ಜಾನರ್ ಸಿಗುತ್ತೆ. ಅಂದ್ರೆ ಪ್ರಯೋಗ ಅಂತೆಲ್ಲ ಟ್ರೈ ಮಾಡಿದೀವಿ. ಇವಾಗ ನೋಡಿದಾಗ ಅದು ಚೆನ್ನಾಗಿ ವರ್ಕೌಟ್ ಆಗಿದೆ.
ಹ್ಮ್ ಹ್ಮ್
ಇವಾಗ ನೇಚರ್ ಫಸ್ಟ್ ಏನೋ ಪ್ರಾಬ್ಲಮ್ ಆಗೋಕ್ಕಿಂತ ಮುಂಚೆ ತಿಳಿಸುತ್ತೆ ಅಂತಾರಲ್ವಾ, ಆ ರೀತಿ ಇದ್ರೊಳಗಡೆ ತುಂಬಾ ನೇಚರ್ ಆ್ಯಡ್ ಆಗಿ ಅದು ಕೂಡ ಜನಗಳ ಹತ್ರ ಮಾತಾಡುತ್ತೆ. ಜನ ಬಂದಾಗ ಆ ಸೌಂಡ್ ಅಲ್ಲಿ ಆ ಫೀಲ್ ಆಗುತ್ತೆ ಅವ್ರಿಗೆ, ವಿಜುವಲ್ಸ್ ಅಲ್ಲೂ ಫೀಲ್ ಆಗುತ್ತೆ.
ಹ್ಮ್ ಓಕೆ ಸರ್, ಈಗಂತೂ ಇತ್ತೀಚೆಗೆ ಸಾಕಷ್ಟು ಸಿನಿಮಾಗಳು ಬರ್ತದೆ, ಪ್ರತಿ ಶುಕ್ರವಾರ ತುಂಬಾ ಸಿನಿಮಾಗಳು ರಿಲೀಸ್ ಆಗುತ್ತೆ. ಯಾವ ಸಿನಿಮಾ ಬಂತು ಹೋಯ್ತು ಅನ್ನೋದು ಎಷ್ಟೋ ಜನಕ್ಕೆ ಗಮನಕ್ಕೆ ಬಂದಿರಲ್ಲ, ಆ ರೀತಿಯಂಥ ಸಿನಿಮಾಗಳು ಕೂಡ ಇದೆ.
ಖಂಡಿತ ಖಂಡಿತ ಖಂಡಿತ.
ಸೊ ಹೀಗಿರುವಾಗ ನಿಮ್ಮ ಒಂದು ನೈನ್ಟೀನ್ ನೈಂಟೀಸ್ ಸಿನಿಮಾ ಬರ್ತಾ ಇದೆ, ಹೇಗೆ ಜನ ಅದನ್ನ ಒಪ್ಕೊಳ್ಬಹುದು, ಹೇಗೆ ರಿಸೀವ್ ಮಾಡ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ಆಸ್ ಎ ಪ್ರೊಡ್ಯೂಸರ್ ಅಂದಾಗ ಒಂದಷ್ಟು ದೊಡ್ಡ ಲೆಕ್ಕಾಚಾರ ಇರುತ್ತೆ, ದೊಡ್ಡ ಜವಾಬ್ದಾರಿ ತಲೆ ಮೇಲಿದೆ, ಏನ್ ಹೇಳ್ತೀರಾ?
ಯಾ ಯಾ ಖಂಡಿತ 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 ಖಂಡಿತ. ಒಂದು ಈ ಸಿನಿಮಾದ ಒಂದು ಯು ಎಸ್ ಪಿ ಅಂದರೆ, we never went calculation ಮಾಡೋ ಹೋಗಿರೋ ಸಿನಿಮಾ ಅಲ್ಲ.
ಹ್ಮ್ Okay.
First of all, I put X, I'll get two X.
hmm
No, we have not done any calculations.
hmm ಹ್ಮ್
ಇವ್ರು ಬಂದು ಅಪ್ರೋಚ್ ಮಾಡಿದ್ರು, ಒಂದು ಹಿಂಗಿದೆ ಅರುಣ್, ಹಿಂಗೆ ಮಾಡೋಣ ಅಂತ ಹೇಳ್ಬಿಟ್ಟು.
ಓಕೆ. ಹ್ಮ್
ನಾನು I am from a different field, corporate field ಆದ್ದರಿಂದ you said okay, but any ಎಕ್ಸ್ಪೆಕ್ಟೇಷನ್ನ ಜಾಸ್ತಿ ಆಗಿದೆ, ಬಟ್ ಆ ಔಟ್ಪುಟ್ ಬಂದಿದೆ.
hmm ಹ್ಮ್ ಹ್ಮ್.
Second important point is involvement of every department, technicians, choreography, music, art director, ನಮ್ಮ ಡಿ ಒ ಪಿ ಆಗಲಿ, they have done their excellent job.
hmm Okay
So ಆದ್ದರಿಂದ ಇದು ಆಸ್ I said calculation ಮಾಡೋ ಮೂವಿ ಅಲ್ಲ, it is everybody put their hundred percent efforts. ಆದ್ದರಿಂದ plus tie title is very catchy, Kids are nineteen nineties ಅವರ ಮ್ಯಾಕ್ಸಿಮಮ್ ಖಂಡಿತ ಇದು ಎಲ್ಲರೂ ಹೋಗಿ ನೋಡೋ ಅಂತ ಒಂದು ಮೆಸೇಜ್ ಇದೆ ಅಂತ we all feel.
ಹ್ಮ್ hmm Okay, ಹೆಂಗೆ ಸರ್ ನೀವು ಕಾರ್ಪೊರೇಟರ್ನ ಹೋಗಿ ಸಿನಿಮಾಗೆ ಎಳ್ಕೊಂಬಂದ್ರಿ, ಹೆಂಗೆ ಧೈರ್ಯ ಮಾಡಿದ್ರಿ ಅಥವಾ ಹೆಂಗೆ ಒಪ್ಸಿದ್ರಿ? ಒಪ್ಪಿಸ್ಬೇಕು ಅಂದ್ರೆ ನಿಮ್ಮ ಹತ್ರ ಒಂದು ಸ್ಟ್ರಾಂಗ್ ರೀಸನ್ ಇರಬೇಕು. ಏನದು ಸ್ಟ್ರಾಂಗ್ ರೀಸನ್?
ಅದು ರೀಸನ್ ಅಂದ್ರೆ ಇವ್ರೇನಾದ್ರು ಸ್ಟೋರಿ ಕೇಳಿ ಒಪ್ಕೊಂಡಿದ್ರೆ ರಿಜೆಕ್ಟ್ ಆಗ್ಬೋದು ಮೇಡಮ್. ಯಾಕಂದ್ರೆ ನಾವು ಸ್ಟೋರಿ ಹೇಳೋದ್ರಲ್ಲಿ ತುಂಬಾ ವೀಕ್ ಇದೀವಿ.
ಓಕೆ.
ಅಂದ್ರೆ ಮಾಡೋದ್ರೆ ಏನೋ ಸ್ಟ್ರಾಂಗ್ ಇದೀವಿ ಅಂತಲ್ಲ, ಎಲ್ಲ ಟೀಮ್ ಸೇರ್ಕೊಂಡು ಒಂದು ಸಿನಿಮಾ ಮಾಡಿದೀವಿ. ಅವ್ರ ಹತ್ರ ಅಪ್ರೋಚ್ ಮಾಡಿದಾಗ ಸ್ವಲ್ಪ ಸ್ಟಾರ್ಟಿಂಗ್ ಇರಲ್ಲೇ ಅಂದ್ರೆ ಆ ಒಂದು ಲಿಮಿಟ್ ಬಜೆಟ್ ಲಿಮಿಟಲ್ಲಿ ಶೂಟ್ ಮಾಡೋಣ ಅಂತ ಪ್ಲಾನ್ ಮಾಡಿದೀವಿ.
ಹ್ಮ್
ಹೋಗ್ತಾ ಹೋಗ್ತಾ ಪಾಪ ಅವರು ಸಾಥ್ ಕೊಟ್ಟರು, ಆ ಸ್ಕ್ರಿಪ್ಟ್ ಬೆಳೀತಾ ಹೋಯ್ತು. ಅದಕ್ಕೆ ಏನ್ ಬೇಕು ಅದೆಲ್ಲ ತಗೋ ಮಾಡ್ಕೊಂತು. ಅದಕ್ಕೆ ಪಾಪ ಚೆನ್ನಾಗಿ ಸಾಥ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ತುಂಬಾ ಕಷ್ಟ ಕೊಟ್ಟಿದೀವಿ ಅನ್ಸುತ್ತೆ, ಆದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಕಷ್ಟ ಆಗ್ಬಾರ್ದು ಅಂದ್ಬಿಟ್ಟು ಇಷ್ಟೆಲ್ಲ ಎಫರ್ಟ್ ಇವಾಗ ಹಾಕಿದೀವಿ.
ಓಕೆ, ಸೊ ಏನು ಹೇಳ್ತೀರಾ ನೋಡಿ, ಯಾಕಂದ್ರೆ ಸರ್ hmm hmm
<laughs> ಏನಾಗುತ್ತೆ ಅಂದರೆ, when you come to me, I can judge a person within two minutes whether his commitment is right or wrong.
Hmm
Okay, being in corporate, I face thousands of people.
Okay.
ಆದ್ದರಿಂದ he is a very passionate person.
Hmm
If ಸ ಭಾಳ ಜನ ಬರ್ತಾರೆ ಸ್ಟೋರಿ ಇದೆ ಅಂತ, ಆ ಪ್ಯಾಷನೇಟ್ ಇರೋರ್ಗೂ ಪ್ಯಾಷನೇಟ್ ಇಲ್ಲದವ್ರಿಗೂ ಭಾಳ difference.
ಹ್ಮ್
I can judge that.
Okay.
So I knew from before, ಏನೋ ಒಂದು ಸಾಧನೆ ಮಾಡೋಣ ಅಂತ ಬಂದಾರೆ ಅಂತ.
ಹ್ಮ್ ಹ್ಮ್
ನಾವಂತೂ ಫಿಲಿಮ್ ಅಲ್ಲ, ಸರಿ ಹೋಗೋಣ ಅಂತ ಹೇಳ್ಬಿಟ್ಟು journey started.
Hmm
No, it is overall that overall product has come excellent, satisfied with whatever ಏನು ಸ್ಪೆಂಡ್ ಮಾಡಿದ್ವಿ ಅಂತ. But obviously end of the day decision is with the audience.
hmm ಹ್ಮ್
ಗೆಲ್ಲಿಸ್ತಾರೆ ಅಂತ ಒಂದು ದೃಢ ನಂಬಿಕೆ ಇದೆ.
ಸರ್ ಅಂತೂ ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲ್ಲಿಗೆ ರಿಲೀಸ್ ಮಾಡ್ತಾ ಇದ್ರಿ. ಹಾಂ, ಎಲ್ಲ ಭಾಷೆಯಲ್ಲೂ ಸಿನಿಮಾ ಬರ್ತಾ ಇದೆ. ಸೊ ಈ ಒಂದಷ್ಟು ಲೆಕ್ಕಾಚಾರಗಳೇನಾದರೂ ಮುಂಚೆನೇ ಇತ್ತಾ, ಫಸ್ಟು ಕನ್ನಡದಲ್ಲಿ ಮಾಡ್ಬಿಡೋಣ, ಕನ್ನಡದಲ್ಲಿ ಹಿಟ್ ಆದರೆ ಆ ನಂತರ ಧೈರ್ಯ ಮಾಡೋಣ ಬೇರೆ ಸೆ ಭಾಗದ ಬೇರೆ ಭಾಷೆಯಲ್ಲಿ ಅಂತ ಅನ್ಸುತ್ತಾ, ಅಥವಾ ಇಲ್ಲ ಹೆಂಗೂ ರಿಲೀಸ್ ಮಾಡ್ತಿದ್ದೀವಿ ಒಟ್ಟಿಗೆ ಎಲ್ಲ ಭಾಷೆಯಲ್ಲೂ ರಿಲೀಸ್ ಮಾಡೋಣ ಅನ್ನೋ ರೀತಿಲಿ ನೀವು ಡಿಸೈಡ್ ಮಾಡಿದ್ದ?
ಶುರು ಮಾಡಿದಾಗ ಪ್ಯಾನ್ ಇಂಡಿಯಾ ಅವೆಲ್ಲ ಯಾರು ಮೈಂಡಲ್ಲೇ ಇಲ್ಲ ಮೇಡಮ್.
ಇಲ್ಲ.
ಒಂದು ಒಂದು ಕನ್ನಡ ಸಿನಿಮಾ ಒಂದು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ.
ಓಕೆ.
ಅದು ವಿಜುವಲ್ಸ್ ಓಪನ್ ಆಗ್ತಾ ಆಗ್ತಾ ತುಂಬಾ ಜನ ಹೇಳಿದ್ದನ್ನ ಫೋಕಸ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ರೀಸನ್ ಕೊಟ್ಟು ಹೇಳೋರು. ಅಂದ್ರೆ ಈಗ ನೋಡಿ ತೆಲುಗು ತಗೊಂಡವ್ರು ಯಾಕೆ ತೆಲುಗು ತಗೊಂಡವ್ರು ಅಂದ್ರೆ ಒಂದು ಇದ್ರ ಒಂದು ಮಾಸ್ ಇದಿದೆ, ಆ ಮಾಸ್ ತೆಲುಗು ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಆಮೇಲೆ ತಮಿಳ್ ಒಂದು ಒಳ್ಳೆ ಕಂಟೆಂಟ್ ಇದೆ, ತಮಿಳು ಕಂಟೆಂಟ್ ವೈಸ್ ಹೋಗ್ಬೋದು, ಒಳ್ಳೆ ನೇಚರ್ ಎಲ್ಲ ಬ್ಯೂಟಿಫುಲ್ ಆಗಿದೆ, ಮಲಯಾಳಂ ಹೋಗ್ರಿ ಅಂತ ಚೆನ್ನಾಗಿ ಹೇಳ್ತಾ ಇದ್ರಲ್ಲ.
ಹ್ಮ್ ಓ
ಹೇಳೋದು ಇದ್ರೊಳಗಡೆ ಇದೆಯಲ್ಲ ಟ್ರೈ ಮಾಡೋಣ ಅಂತ. ಆಮೇಲೆ ಎಲ್ಲ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಆ ಇದ್ರ ಮೇಲೆ ಅವ್ರು ನೋಡಿದವ್ರು ಹೇಳ್ತಾ ಹೇಳ್ತಾ ಆಗಿದ್ದು ಬಿಟ್ರೆ ನಮ್ ಫಸ್ಟೇ ಪ್ಲಾನ್ ಇಲ್ಲ ಮೇಡಮ್.
ಓಕೆ, ಹಂಗಾರೆ ಎಲ್ಲ ಹೇಳ್ತಾ ಹೇಳ್ತಾ ನೀವು ಹೌದಲ್ವಾ ಹೌದಲ್ವಾ ಅಂತ
ಹೌದೌದು, it was
ಹಾ,
ಡಿಸೈಡ್ ಆಗಿ.
relating relate.
ಅಂದ್ರೆ ಅವರು ಬರೀ ಬಾಯಲ್ಲಿ ಹೇಳಿದ್ರೆ ನಾವು ನಂಬ್ತಾ ಹೋಗ್ತಾ ಇದ್ವಿ ಇಲ್ಲ ಗೊತ್ತಿಲ್ಲ, ಅವ್ರು ವಿತ್ ರೀಸನ್ ಕೊಡ್ತಾ ಇದ್ರು.
ಹ್ಮ್
ಆ ಫೋಟೇಜ್ ನೋಡಿ ಹಿಂಗ್ ಹೇಳಿ, ಆ ಸೌಂಡ್ ನೋಡಿ ಅದೆಲ್ಲ ನೋಡಿ ಹೇಳ್ತಾ ಇದ್ರು, ಇಲ್ಲ ಇದು ಈ ತರ ಈ ತರ ಐತೆ, ಟ್ರೈ ಮಾಡಿ ಟ್ರೈ ಮಾಡಿ ಅಂತ.
ಓಕೆ. ಹ್ಮ್
ಅದು ಅವ್ರು ಹೇಳಿ ಸತ್ಯ ಅನ್ನಿಸ್ತು, ಟ್ರೈ ಮಾಡಿದೀವಿ. ಇನ್ನು ಜನಗಳೇ ನಮ್ಮನ್ನು ನೋಡ್ಬೇಕು.
ಬಟ್ ಎನಿಯೋ ಈಗ title is also relating. I not ಟ್ರಬಲೇ ಇಲ್ಲ ಈಗ.
ಹೌದು, ಕರೆಕ್ಟ್.
ನಾನು ಕನ್ನಡದಲ್ಲಿ ಬೇರೆ ಏನೋ ಇಟ್ಟಿದ್ರೆ ಹಿಂದಿ ಹುಡುಕ್ಬೇಕಾಗಿತ್ತು.
ಹ್ಮ್
Kannada ತಮಿಳಲ್ಲಿ ಹುಡುಕ್ಬೇಕಾಯ್ತು, ಹುಡ್ಕೋ ನೆಸೆಸಿಟಿನೇ ಇಲ್ಲ.
ನಿಜ.
I just put four digits and
ಹೆಂಗೆ ಆ ಟೈಟಲ್ ಹೆಂಗ್ ಮೈಂಡಿಗೆ ಬಂತು ಸರ್, ಹೆಂಗೆ ಅಂತ?
ಅದೇ ರಿಲೇಟೆಡ್ ಟು ಆ ಇವ್ರು his idea was to go into that nineties.
Okay,
ಅವಾಗಿಂದ ಒಂದು ಮಾಡಬೇಕು ಅಂತಾನೆ his mind set was
ಅದು
fine. So ಹೆಂಗೋ ಸಿನಿಮಾ ರಿಲೀಸ್ಗೆ ಹತ್ರ ಇದೆ, twenty eighth cinema release ಆಗ್ತಾ ಇದೆ, ಹತ್ರ ಬರ್ತಿದೆ, ಹೆಂಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಯಾವ ಥರ ಅನಿಸ್ತದೆ, ಹೆಂಗಿದೆ ನಿಮ್ಮ feelings present ಅಲ್ಲಿ?
yeah I I am very thrilled. I am confident we have done totally everybody have done excellent job ಅಂತ.
Okay. ಹ್ಮ್
We are not at all tensed, to be frank.
hmm Okay okay
Very happy and I know will do it will give a landmark something Kannada ಇಂಡಸ್ಟ್ರಿಯಲ್ಲಿ, ಪ್ರತಿಯೊಂದು ಇಂಡಸ್ಟ್ರಿಯಲ್ಲಿ ಒಂದು
ಹ್ಮ್ ಹ್ಮ್
ಗೋಲ್ಡನ್ ಇದು ಬರುತ್ತೆ ಅಂತ we are all believing. End of the day, today viewers are the god.
hmm S.
So ಅವ್ರಿಗೆ ಇಷ್ಟ ಆಗೋ ಒಂದು ಸಬ್ಜೆಕ್ಟ್ ತಲುಪಿಸಿದೀವಿ ಅಂತ ನಮ್ಮ ನಂಬಿಕೆ, ಗೆಲ್ಲಿಸ್ತಾರೆ ಅಂತ ಒಂದು ನಂಬಿಕೆ ಇದೆ.
ಹೆಂಗ್ ನಡೀತಾ ಇದೆ ಸರ್ ಪ್ರಮೋಷನ್ ಎಲ್ಲ?
ಪ್ರಮೋಷನ್ ಚೆನ್ನಾಗಿ ನಡೀತಾ ಇದೆ ಮೇಡಮ್. ಅಂದರೆ ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾ ಹ್ಮ್
ಎಲ್ಲ ನೀಟಾಗೆಲ್ಲ ಇದಾಗ್ತಾ ಇದೆ. ಇನ್ಸ್ಟಾಗ್ರಾಮ್ ವರ್ಕು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಡೈಲಿ ಇದೆಲ್ಲ.
ಹ್ಮ್
ಆಮೇಲೆ ಇದು ಯೂಟ್ಯೂಬ್ ವರ್ಕ್ನು ಎಲ್ಲ ಶುರು ಆಗ್ತಾ ಇದೆ, ಎಲ್ಲ ಇದಾಗ್ತಾ ಇದೆ.
ಮುಂಚೆ ಎಲ್ಲ ನೋಡಿ ಪೋಸ್ಟರ್ ಹಾಕ್ಬಿಡ್ತಿದ್ರು, ಪೋಸ್ಟರ್ ಹಾಕಿದ್ರೆ ಸಾಕಾಗಿತ್ತು. ಈಗ ಸೋಷಿಯಲ್ ಮೀಡಿಯಾ.
ಹೌದೌದು. ಅಲ್ಲ, ನಾವು ಇವಾಗ ಅದೇ ಯೋಚನೆ ಮಾಡ್ತಾ ಇದೀವಿ, ಇಷ್ಟೆಲ್ಲ ಮಾಡಿ ನಾವು ರೀಚ್ ಹೆಂಗೆ ಅಂತ ಗೊತ್ತಾಗಲ್ಲ. ಒಬ್ರಿಗೆ ಪೋಸ್ಟ್ ಮೇಲೆ ಧೈರ್ಯ ಹೆಂಗೆ ಹೋಗ್ತಾ ಇದ್ದಾರೆ ಥಿಯೇಟರ್ಗೆ ಅಂತ ಧೈರ್ಯ.
ಹಾ, ಹಾಗೆಲ್ಲ ಬೇಕಾಗಿರ್ಲಿಲ್ಲ ಸರ್, ಹುಡುಕ್ತಾ ಇದ್ರು ಎಲ್ಲಿ ಯಾವ ಎಲ್ಲಿ ಪೋಸ್ಟರ್ಸ್ ಇದೆ ಅಂತ.
ಯಾವುದು ಅಂಡ್ ಖಂಡಿತ ಖಂಡಿತ ಇಲ್ಲ. ಈಗ one has to be on social media. Even the bigger budget movies, they spend almost ten percent of their movie on their, ಯಾಕಂದ್ರೆ ಎಲ್ರಿಗೂ ರೀಚ್ ಆಗಬೇಕಲ್ಲ, people should know.
Correct, exact, correct correct correct.
ಅದರಿಂದ ಸೊ ಆದಷ್ಟು whatever, we are not left any ಇರೋ ಬಡ್ಜೆಟಲ್ಲಿ we ensure that today important is ಗೊತ್ತಾಗಬೇಕು.
Hmm hmm ಹ್ಮ್ ಹ್ಮ್
ಎಷ್ಟೋ ಮೂವೀಸ್ ಬಂದಿರುತ್ತೆ, ಸೆಕೆಂಡ್ ವೀಕ್ ಅದು ಚೆನ್ನಾಗಿ ಗೊತ್ತಾಗೋ ಅಷ್ಟರಲ್ಲಿ it is gone out of the theatres.
yes exactly, ಹೌದು.
Second ವೀಕ್ಗೆ they are not able to. ಅದಕ್ಕೆ we decided will spend, no looking back.
hmm Hmm hmm
ಬಡ್ಜೆಟಲ್ಲಿ no looking back, will spend. ಆಮೇಲೆ ನಾಳೆ ಅನ್ಕೊಂಬರ್ದರೆ ಇದೊಂದು ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ.
ಹೌದು, correct
Then let's all decide. Decision is end of the day, whether you spend ten x or one x, decision is end of the day is ಕಷ್ಟ ಇವ್ರದ್ದು, ನಮ್ಮ ವ್ಯೂವರ್ಸ್ದು.
correct. Hmm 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 ಹೌದು, customer ಅಂತ ಬರ್ತಾ ಇದೆ Corporate.
ಸೊ ಅದರಿಂದ hope it will come up.
Sir, ಇವಾಗ ಹೇಗೂ ಸಿನಿಮಾಗಳು ಪ್ರತಿ ಶುಕ್ರವಾರ ಬರ್ತಾ ಇರತ್ತೆ ಅಂತ ಹೇಳಿದ್ವಿ. ಸೊ ನಿಮ್ಮ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ಬೇರೆ ಸಿನಿಮಾಗಳು ರಿಲೀಸ್ ಆಗ್ತಾ ಇರತ್ತೆ. ಸೊ ಥಿಯೇಟರ್ ನೀವು ಅನ್ಕೊಂಡಷ್ಟು ಥಿಯೇಟರ್ ಸಿಗ್ತಾ ಅಥವಾ ಹೇಗೆ?
Almost one fifty single theatres we are releasing it, plus multiplexes.
hmm hmm Okay.
So plan ಮಾಡಿ ಡೇಟ್ಸ್ ನೋಡಿದ್ದೀವಿ.
ಹ್ಮ್
ಸೊ ಯೂಶಲಿ ಎನಿ ಮೂವಿ ಎಲ್ಲ ವಾರದಲ್ಲಿ ಒಂದು ಏಳು ಸಿನಿಮಾ ಬಂದೇ ಬರುತ್ತೆ. So you there is no week which you don't have.
ಹೌದು,
ಹಂಗೆ ಅನ್ಕೊಂಡ ರಿಲೀಸೇ ಮಾಡೋಕ್ಕಾಗಲ್ಲ.
ಕರೆಕ್ಟ್, ಹೌದು.
ಓಕೆ, ನಮ್ಮದೊಂದು ಕ್ಯಾಲ್ಕುಲೇಷನಲ್ಲಿ we have gone on twenty eighth.
ಹ್ಮ್
ಯಾವುದಿದ್ರೂ ನಮಗೆ we are not worried.
Hmm
We are confident about our
ನಮ್ಮದು ಪ್ಲಾನ್ ಬಂದು ಹತ್ತತ್ರ ಒಂದು ಎರಡು ಸಡನ್ ಪ್ಲಾನ್ ಆಗಿದೆಲ್ಲ ಮೇಡಮ್.
Much
ಇದು ಮೂರು ತಿಂಗಳಿಂದಲೇ ಈ ಡೇಟ್ ಫಿಕ್ಸ್ ಮಾಡ್ಕೊಂಡು ಅದ್ರ ಮೇಲೆ ವರ್ಕ್ ಮಾಡ್ಕೊಂಡು ಬಂದ್ವಿ ನಾವು.
ಹಾ ಹ್ಮ್ ಹ್ಮ್
ಥಿಯೇಟ್ರಿಂದ ಹಿಡಿದು ಆ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಫೋಕಸ್ ಮಾಡಿಸ್ತಾ ಮೂರು ತಿಂಗಳಿಂದಲೇ ಫಿಕ್ಸ್ ಆಗಿದ್ದು twenty eight.
Main theatre sir?
ಅಂದ್ರೆ ಅದು ತ್ರಿವೇಣಿ.
Triveni, okay. So ಹೆಂಗಿದೆ ರಿಲೀಸ್ ಪ್ಲಾನ್? ಅವತ್ತಿಗೆ ಹೆಂಗೆ ಏನು ಮಾಡಬೇಕು ಅಂತ?
ಇಲ್ಲ, ಅವತ್ತು ನಾವೇನು ಮಾಡೋಕ್ಕಾಗಲ್ಲ, ಇವಾಗ ಏನು ಮಾಡ್ತೀವಿ ಅಷ್ಟೇ. ಅವತ್ತು ಥಿಯೇಟ್ರಿಗೆ ಬಿಟ್ಟು ಜನ ಅದನ್ನ ಸುಮ್ಮನೆ ಅವಾಗ ನಾವು ಸುಮ್ಮನೆ ನಿಂತ್ಕೊಂಡು ನೋಡೋದು ಅಷ್ಟೇ ಕೆಲಸ ಬಿಟ್ಟು ಇವಾಗ ನಾವು ಕೆಲಸ ಮಾಡ್ಬೋದು.
ಹ್ಮ್
ಅವಾಗೆಲ್ಲ ಮುಗಿದ್ಬಿಟ್ಟಿರುತ್ತೆ ಪಬ್ಲಿಸಿಟಿದು, ಆಮೇಲೆ ಸಿನಿಮಾ ಎಲ್ಲ ಟೆಂಪಾಗಿರುತ್ತೆ, ಎಲ್ಲ ಆಗಿರುತ್ತೆ. ಜಸ್ಟ್ ಗೇಟ್ ಮುಂದೆ ನಿಂತ್ಕೊಂಡು ನೋಡೋದು ಅಷ್ಟೇ.
ಹ್ಮ್ ಎಸ್, ವಿಜುವಲಿ ಅಂತೂ ಎಲ್ರಿಗೂ ಒಳ್ಳೆ ಟ್ರೀಟ್ ಸಿಗ್ತಾ ಇದೆ.
yeah yeah
so ಹೇಳ್ದಂಗೆ ಫುಲ್ ಸೆಟ್ ಇರ್ಬೋದು ಅಥವಾ ಪ್ರತಿಯೊಂದು ಕೂಡ ಚೆನ್ನಾಗಿ ಇಷ್ಟ ಆಗ್ತದೆ ನೋಡ್ತಿದ್ರೆ ಅಂತೂ ಟ್ರೈಲರ್ನ.
yeah
ಎಸ್, ಸಿನಿಮಾ ಏನೋ ಮಾಡಿದಾರಪ್ಪ ಅನ್ನೋದಂತೂ ಕಾಣಿಸ್ತಾ ಇದೆ.
ಮಾಡಿದ್ದಾರೆ.
Sir, all the very best.
Thank you ma'am, thank you, thank you very much, thank you.
Cinema ಒಳ್ಳೆ ಸಕ್ಸಸ್ ಆಗಲಿ, success ಕೊಡಲಿ. ಸೊ ಆಗಿನ ಸಿನಿಮಾಗಳ ರೀತಿ ಈ ಸಿನಿಮಾನು ಹೆಸರು ಮಾಡಲಿ, ಆ ಸಾಲ್ಗೆ ಈ ಸಿನಿಮಾ ಸೇರಲಿ.
ಖಂಡಿತ.
Thank you so much sir, and all the very best sir.
Thank you very much, thank thank you very much.
All the very best sir.
Thank you madam, thank you.
ಯಾಕಂದ್ರೆ ಟೈಟಲ್ ಇಂದನೇ ಜನರಿಗೆ ನಿರೀಕ್ಷೆ ಹೆಚ್ಚಾಗಿರೋದು. ಸೊ ಈ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ಸಿನಿಮಾದ ಫಸ್ಟ್ ಆಡಿಯನ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಸಿನಿಮಾದ ಎಡಿಟರ್ ಕೃಷ್ಣ ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, welcome to my show.
ನಮಸ್ತೆ ನಮಸ್ತೆ ಮೇಡಮ್, ಕೃಷ್ಣ.
ನೀವೇ ಫಸ್ಟ್ ಆಡಿಯನ್.
ಹಾಂ ಮೇಡಮ್,
ನಿಜ ಹೇಳಿ, ಸಿನಿಮಾ ಹೇಗೆ ಅನಿಸ್ತು ನಿಮ್ಗೆ? ಪಟ್ ಅಂತ ಹೇಳ್ಬೇಕು.
ಅದ್ಭುತವಾಗಿದೆ ಮೇಡಮ್.
ಒಂದೇ ವರ್ಡಲ್ಲಿ ಅದ್ಭುತ ಅಂತ ಹೇಳ್ಬಿಟ್ರಿ. ಸರ್, ನಿಮ್ಮ ಫಸ್ಟ್ ಸಿನಿಮಾ ಕೂಡ ಹೌದು.
ಹೌದು ಮೇಡಮ್.
ಸೊ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್?
ಮೇಡಮ್, ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸು. ಸೊ ಈ ಸಿನಿಮಾದಲ್ಲಿ ಸ್ಪಾಟ್ ಎಡಿಟರ್ ಆಗು ವರ್ಕ್ ಮಾಡಿದ್ದೀನಿ ಮತ್ತು ಆ ಟೇಬಲ್ ಮೇಲೂ ವರ್ಕ್ ಮಾಡಿದ್ದೀನಿ.
ಹಾ ಹ್ಮ್
ಸೊ ಅದರಿಂದ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅನಿಸ್ತು madam.
ಹ್ಮ್ Okay, so nineteen nineties ಅಂತಿದಂಗೆ ಸಿನಿಮಾಗಳು ಹೇಗಿದ್ವು, ಆಗಿನ ಕಥೆಗಳು ಹೇಗಿತ್ತು, ಆಗಿನ ಹಾಡುಗಳು ಹೇಗಿತ್ತು, ನಟನೆ ಹೇಗಿತ್ತು, ಪ್ರತಿಯೊಂದು ನೀವು ನೋಡಿರ್ತೀರ, ನಿಮ್ಗೆ ಗೊತ್ತಿರುತ್ತೆ. ಸೊ ಈಗ ಈ ಸಿನಿಮಾ ಕಂಪೇರ್ ಮಾಡ್ಕೊಂಡ್ರೆ ಅಥವಾ ಈ ಸಿನಿಮಾದಲ್ಲಿ ನೋಡುವಾಗ ನಿಮ್ಗೆ ಎಡಿಟಿಂಗ್ ಮಾಡುವಾಗ ಎಸ್ ಈ ಸಿನಿಮಾ ನಿಜವಾಗ್ಲೂ ಆ ಒಂದು ಲೈನ್ಗೆ ಜಾಯಿನ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ, ಆ ಸಾಲಿಗೆ ಸೇರುತ್ತೆ ಅಂತ?
ಮೇಡಮ್ ಸಾ ಹಂಡ್ರೆಡ್ ಪರ್ಸೆಂಟ್. ಈಗ ನಾವು ಏನೋ ಆ ಸಾಂಗ್ಸ್ಗಳಾಗಿನ ಕಾಲದಲ್ಲಿ ಸಾಂಗ್ಸ್ಗಳು ಕೇಳ್ತಿದ್ರೆ ಇನ್ನೂ ಮತ್ತೆ ಕೇಳ್ತಾನೆ ಇರ್ತೀವಿ ನಾವು.
ಹ್ಮ್
ಸೊ ಅದೇ ಥರ ಈ ಸಿನಿಮಾದಲ್ಲೂ ಆರು ಸಾಂಗ್ ಇದೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಹ್ಮ್
ಮತ್ತು ಅಲ್ಲಲ್ಲಿ ಒಂದು ಬಿಟ್ ಸಾಂಗ್ಸ್ ಅಂತ ಬರುತ್ತೆ.
ನೀವು ಸಾಂಗ್ಸು ಬಿಟ್ ಸಾಂಗ್ಸು ಅಂತಿದಂಗೆನೆ ನಮ್ಗೆ ಇಲ್ಲಿ ಕೊರಿಯೋಗ್ರಾಫರ್ ಕಾಣಿಸ್ತಿದ್ದಾರೆ, ಅವ್ರನ್ನೂ ಕೂರ್ಸ್ಕೊಂಬಿಡೋಣ, ಅವ್ರನ್ನೂ ಜಾಯಿನ್ ಮಾಡಿಸ್ಕೊಂಬಿಡೋಣ ಅಲ್ಲ.
ಟೊ ಹಾಂ, ಕೋರ್ಸ್ ಮೇಡಮ್.
ಬನ್ನಿ ಬನ್ನಿ. ಅವ್ರು ಸಾದಿಕ್ ಸರ್ದಾರ್ ಅವರು, welcome to my show. ಹೇಗಿದ್ದೀರಾ?
ಕೂಲ್. ಒಂದು ಸ್ವಲ್ಪ ಟ್ವೆಂಟಿ ಏಯ್ಟ್ ರಿಲೀಸ್ ಅಲ್ವಾ,
ಹಾ
ಸ್ವಲ್ಪ ಇದ್ದೇ ಇರುತ್ತೆ. ಇಷ್ಟಪಟ್ಟು ಮಾಡಿದೀವಿ ಮೂವಿ, ಅದು ಆಚೆ ಬರ್ತಿದೆ ಅಂದ್ರೆ ಒಂದು ಸ್ವಲ್ಪ ಡವ ಡವ ಅಂತಿದೆ.
ಹಾ ನೋಡಿ, ನಿಮ್ಮ ಎಡಿಟರ್ ನಿಮ್ನ ಆಲ್ರೆಡಿ ಎಡಿಟ್ ಮಾಡಾಕಿದ್ರು,
ಹೌದೌದು, ಅವ್ರು ಮಾಡ್ತಾರೆ, ಎಡಿಟ್ ಮಾಡ್ತಾರೆ.
ನಿಮ್ಮನ್ನ ಜಾಯಿನ್ ಮಾಡ್ಕೊಳ್ಳದೆ ಏ ಇರ್ಲಿ ಅವ್ನು ಕಟ್ ಮಾಡಾಕಿ ಅಂತ ಹೇಳಿದ್ರು ನಂಗೆ.
ಒಟ್ನಲ್ಲಿ ಸಾಫ್ಟ್ ಅಲ್ಲಿ ಮಾಡಿರ್ತಾರೆ, ಕಟ್ ಮಾಡಿರ್ತಾರೆ ಎಲ್ಲ ಶಾರ್ಟ್. ಅಂಡ್ ತುಂಬಾ ಯಾ ಜಂಪ್ ಕಟ್ ಎಲ್ಲ ಮಾಡ್ತಾರೆ.
ಇಲ್ಲ ಇಲ್ಲ, ಬಟ್ ಎಡಿಟ್ ಮಾಡ್ಬೇಕಾದ್ರೆ ಇವರೇ ನನಗೆ ಆ್ಯಕ್ಚುಲಿ ಸಾಥ್.
ಸೊ ಹ್ಮ್
ಇಬ್ಬರು ಕುತ್ಕೊಂಡು ಸ್ಪಾಟಲ್ಲಿ ತುಂಬ ಎಂಜಾಯ್ ಮಾಡ್ಕೊಂಡು ಎಡಿಟ್ ಮಾಡಿ ಮಾಡಿದ್ದಾರೆ ಸಿನಿಮಾ.
ಹ್ಮ್
ಇಡೀ ಸಿನಿಮಾ ಜೊತೆಲಿದ್ದರು, ಸಪೋರ್ಟಿವ್ ಆಗಿದ್ದರು.
ಓಕೆ ಹ್ಮ್
ಅಲ್ಲಿ ಅಲ್ಲಿವರೆಗೆ ಅಷ್ಟೇ, ಆಮೇಲೆ ಎಲ್ಲೂ ಜೊತೆಲಿ ಹೋಗಿಲ್ಲ. ಇಲ್ಲಿ ನೋಡಿ ಒಬ್ಬರು ಬಂದ್ಬಿಟ್ಟಿದ್ದಾರೆ, ಮತ್ತೆ ಓಡೋದ್ರು ಹಿಂದೆ ಬಂದೆ.
ಹೌದು, So nineteen nineties cinema ಬಗ್ಗೆ, ಹಾಡುಗಳ ಬಗ್ಗೆ ಹೇಳ್ತಿದ್ರು.
Yes sir,
ಆಗಲೇ ನೀವು ಕರೆಕ್ಟಾಗಿ ಬಂದ್ರಿ, ಹಂಗೆ ನಿಮ್ಮನ್ನ ಜಾಯಿನ್ ಮಾಡಿಸ್ಕೊಂಡ್ವಿ.
yes sir, yes
ಸೊ ನೀವು ಹೇಳಿ, ಈಗ ನೈನ್ಟೀನ್ ನೈಂಟೀಸ್ ಅಂತಿದ್ದಂಗೆನೆ ಆ ಅಂದ್ರೆ ಆ ಕಾಲಘಟ್ಟ ಸಿನಿಮಾಗಳ ಮೇಲೆ ಒಂದು ನಿರೀಕ್ಷೆ ಜಾಸ್ತಿನೇ ಇರುತ್ತೆ.
ಹೌದು.
ಈಗ ಹೆಂಗ್ ತೋರಿಸ್ತಾರೆ, ಆಗ್ಲೇ ಬೇರೆ ತರ ಇರ್ತಾ ಇತ್ತು. ಒಂದು costume ಇಂದ ಇರಬಹುದು, ಅಥವಾ ಒಂದು choreography ಇರಬಹುದು, ಆ look ಇರ್ಬೋದು, ಪ್ರತಿಯೊಂದು ಬೇರೆ ತರಾನೇ ಈಗ ಈಗ ಬರ್ತಾ ಇರುವಂತ ಸಿನಿಮಾಗಳ ತರ ಅಲ್ಲ.
Yeah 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 yes ಹೌದು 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 ಹೌದು.
ಸೊ ನೀವು ಈ ಸಿನ್ ಈ ಸಿನಿಮಾದ ಹಾಡುಗಳಿಗೆ ಕೊರಿಯೋಗ್ರಾಫ್ ಮಾಡುವಾಗ ಎಷ್ಟು ಚಾಲೆಂಜಿಂಗ್ ಅನ್ನಿಸ್ತು, ಹಾಗೆ ಹೇಗ್ ಬಂತು?
ಯಾ, ನನಗೆ ಮ್ಯಾಮ್, ನಂದು ನಮ್ಮ ಡೈರೆಕ್ಟ್ರು ಅವ್ರಿಗೆ ಕ್ಲೋಸ್ ಫ್ರೆಂಡ್, ನಮ್ಮ ಅಕ್ಕಪಕ್ಕ ನಮ್ಮ ಊರು.
ಹ್ಮ್
ಸೊ ಕ್ಲೋಸ್ ಫ್ರೆಂಡು, ನನಗೆ ಈಸಿ ಆಗಿದ್ದ ಅಲ್ಲೇ.
ಹ್ಮ್
ಅವ್ರ ಸ್ಕ್ರಿಪ್ಟ್ ಜೊತೆಯಲ್ಲೇ ನಾನು ಕೂತ್ಕೊಂಡಿದ್ದೆ. ಆ್ಯಸ್ ಎ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡಿಲ್ಲ ನಾನು, ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿದ್ದೆ, ಎಲ್ಲ ಶೆಡ್ಯೂಲ್ಸ್ ಹೋಗ್ತಿದ್ದೆ, ಎಲ್ಲ ಸೀನ್ಸ್ ನೋಡ್ತಿದ್ದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಸ್ವಲ್ಪ ಈಸಿ ಆಯಿತು ನನಗೆ, ಕಥೆಯಲ್ಲಿದ್ದೆ ಅಲ್ವಾ.
ಹ್ಮ್
ಸೊ ಒಂದು ಪ್ರಕೃತಿಯನ್ನ ಇಟ್ಕೊಂಡು ಒಂದು ಅವಾಗ ನೈಂಟೀಸಲ್ಲಿ ಕಣ್ ಕಣ್ಣಲ್ಲೇ ಮಾತಾಡ್ತಾ ಇದ್ರು ಹೀರೋ ಹೀರೋಯಿನ್ಸ್, ಕಣ್ ಕಣ್ಣಲ್ಲೇ.
ಹೌದು, ಎಕ್ಸಾಕ್ಟ್ಲಿ.
ಆ್ಯಂಡ್ ಇವಾಗ ಈಸಿ, ಏಕ್ದಮ್ ಈಸಿಯಾಗಿ ಹೇಳ್ತಾರೆ, ಎಸ್ ನಾನು ನಿನ್ಗೆ ಇಷ್ಟಪಡ್ತೀನಿ. ಅವಾಗ ಹಂಗಿರಿಲ್ಲ.
ಹ್ಮ್
ಸೊ ಅದನ್ನ ಒಂದು ಸಿನಿಮ್ಯಾಟಿಕ್ ಸ್ಟೈಲಲ್ಲಿ ತೋರಿಸ್ಬೇಕಿತ್ತು, ಅದೊಂದು ಚಾಲೆಂಜಿಂಗ್ ಇತ್ತು ನನಗೆ ಅದೊಂದು.
ಹಾ
ನೆಕ್ಸ್ಟ್ ಇನ್ನೊಂದು ಸಿಚುವೇಶನ್ ಬಿಟ್ಟು ಹೋಗಿಲ್ಲ ನಾವು ಸಾಂಗ್ಸ್ಗಳು, ಡ್ರೀಮ್ ಸಾಂಗಲ್ಲಿ ಹೋಗೋದು, ಸೆಟ್ ಹಾಕೊಳ್ಳೋದು, ಆ ಥರ ಇಲ್ಲ.
ಹ್ಮ್ ಓಕೆ
ಕತೆಗೆ ಯಾವ ರೀತಿ ಕತೆನೇ ಹೇಳ್ಕೊಂಡು ಒಂದು ಸಾಂಗ್ ಮಾಡಬೇಕು, ಅದೊಂದು ಚಾಲೆಂಜಿಂಗ್ ಆಗಿತ್ತು. ಆ್ಯಂಡ್ ಇನ್ನೊಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಮ್ಯೂಸಿಕ್ ಡೈರೆಕ್ಟರ್ ಒಂದೊಂದು ಲೇಯರ್ಸ್ ಒಂದೊಂದು ಲೇಯರ್ಸ್ ಓಪನ್ ಮಾಡ್ತಾ ಮಾಡ್ತಾ ಹೋದ್ರು, ಟ್ರ್ಯಾಕ್ ಕೇಳಿಸಿದ್ರು.
ಹ್ಮ್
ನೆಕ್ಸ್ಟ್ ಫೋರ್ ಡೇಸ್ ಆದ್ಮೇಲೆ ಇನ್ನೊಂದು ಟ್ರ್ಯಾಕ್ ತೋರಿಸ್ತಾರೆ, ಅವಾಗ ಒಂಥರ ಡಿಫ್ರೆಂಟ್ ಸೌಂಡ್ ಮಾಡ್ತು.
ಹ್ಮ್
ಸೊ ಅದೊಂದು ಚಾಲೆಂಜಿಂಗ್ ಇತ್ತು. ಆ್ಯಂಡ್ ನನಗೆ ಈಸಿ ಮಾಡಿಕೊಟ್ಟಿದ್ದ ನಮ್ಮ ಡೈರೆಕ್ಟ್ರು, ಫ್ರೀ ಆಗಿಬಿಟ್ರು, ನೀನು ಹೆಂಗೆ ಮಾಡ್ತೀಯ ಮಾಡು ಅಂತ. ಆ್ಯಂಡ್ ಅದಾದ ನಂತರ ನಮ್ಮ ಡಿ ಒ ಪಿ ಅಲೆಸ್ ಸರ್ ಅವರು, ಇಲ್ಲ ಹಿಂಗೆ ಹಿಂಗೆ ನಾವು ಫಸ್ಟ್ ಟೈಮ್ ಮಾಡ್ತಿರೋದು, ಸೊ ಫ್ರೇಮ್ ನೋಡಿ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ.
ಹ್ಮ್
ಅವ್ರ ಲೈಟಿಂಗ್ಸು ಫಸ್ಟ್ ಶೆಡ್ಯೂಲ್ ಹೋದಾಗೆ ನನಗೆ ಅವ್ರ ಲೈಟಿಂಗ್ಸ್ ಎಲ್ಲ ನೋಡಾದ ನಂತರ ನನಗೆ ಇನ್ನೂ ಈಸಿ ಆಯಿತು. ಎಸ್, ಈ ಲೈಟಿಂಗಲ್ಲೇ ನಾನು ಒಂದು ಅದೇ ಮಳೆ ಹನಿ ಸಾಂಗು, ನಾನು ಕ್ಯಾಮ್ರಾ ಸರ್ ಕ್ಯಾಮ್ ಅಲೆಸ್ ಸರ್ ಅವ್ರನ್ನ ನೋಡಿನೇ, ಅವರ ಒಂದು ಲೈಟಿಂಗ್ಸ್ ಅವರ ಒಂದು ಫ್ರೇಮ್ ನೋಡಿನೇ ನಾನು ಪೇಂಟಿಂಗ್ ಥರ ಬರ್ಬೇಕು ಆ ಸಾಂಗ್ ಅಂತ.
ಹ್ಮ್ ಓಕೆ.
ಈ ಥರ ಟೀಮ್ ಒಬ್ರಿಗೊಬ್ರು ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಇಷ್ಟವಾಗಿ ಒಂದು ಟೀಮ್ ವರ್ಕ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಇಡೀ ಸಿನಿಮಾ ನೋಡಿರೋದು ನೀವು ಒಬ್ಬರೇ ಅಂತ ಅನ್ಸುತ್ತಲ್ಲ ಸರ್?
ಹಾಂ ಮೇಡಮ್, ನಾನು ನಮ್ಮ ಡೈರೆಕ್ಟರ್ ಮಾಡಿದ್ದೆ.
ನೀವು ಡೈರೆಕ್ಟರ್ ಮತ್ತೆ ನೀವು ನೋಡಿದ್ದೀರ. ಸೊ ಏನ್ ತುಂಬಾ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಟೋಟಲ್ ಮೇಡಮ್, ಸಿನಿಮಾ ಬಂದ್ಬಿಟ್ಟು ನಿಮಗೆ ಒಂದು ನೇಚರ್ ಒಳಗಡೆ ಹೋದ ಥರ ಫೀಲ್ ಬರುತ್ತೆ ಮೇಡಮ್ ಒಂದು.
ಹ್ಮ್
ಸೊ ಪ್ರತಿಯೊಂದು ಫ್ರೇಮ್ ಇರ್ಬೋದು, ಪ್ರತಿಯೊಂದು ಶಾರ್ಟ್ಸ್ ಇರ್ಬೋದು, ಸೊ ಅಲ್ಲಿ ನೀವು ಎಂಜಾಯ್ ಮಾಡ್ತೀರಾ ಕೂತ್ಕೊಂಡು.
ಹ್ಮ್
ಕ್ಯಾಮ್ರಾಮ್ಯಾನ್ ಆಲೇಶಣ್ಣ ಮತ್ತು ಮ್ಯೂಸಿಕ್ ಡೈರೆಕ್ಟರ್ದು ಮ್ಯೂಸಿಕ್ ಇದೆ, ಮತ್ತು ಇವರು ನಮ್ಮ ಮ- ನಂದ ಸರ್ ಡೈರೆಕ್ಟರ್ ಏನಿದ್ದಾರೆ, ಸೊ ಅವ್ರು ಏನು ಕಲ್ಪನೆ ತೊಗೊಂಡಿದ್ರು ಅದನ್ನು ಆಲ್ಮೋಸ್ಟ್ ಅವರು ಕ್ಯಾಪ್ಚರ್ ಮಾಡಿಕೊಡ್ತಿದ್ರು.
ಹ್ಮ್ ಹ್ಮ್
ಸೊ ಅದಕ್ಕೆ ಮ್ಯೂಸಿಕ್ ಎಲ್ಲ ಬಂದಮೇಲೆ ಸೊ ನೋಡೋಕ್ಕೆ ಒಂದು ಅದ್ಭುತವಾಗಿದೆ.
ಹ್ಮ್
ಸೊ ತುಂಬ ಚೆನ್ನಾಗಿ ಬಂದಿದೆ ಮೇಡಮ್. ಸೊ
ಹ್ಮ್ So ಈಗಿನ ಡ್ಯಾನ್ಸ್ಗಳಂತಂದ್ರೆ hip hop, break dance, movements ಎಲ್ಲ ಬೇರೆ ಥರ ಇರುತ್ತೆ.
Yeah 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 ಹೌದು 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 ಖಂಡಿತ.
ಸೊ ಈಗ ನೀವಾಗಲೇ ಹೇಳ್ದಂಗೆ ಕಣ್ಣಲ್ಲೇ ಅವರು ರೀಚ್ ಮಾಡಿಸ್ಬೇಕು, ಏನು ಹೇಳಬೇಕು ಅನ್ನೋದನ್ನ.
Yeah
so ಇಲ್ಲಿ ನೀವು ಅವ್ರಿಗೆ ಕೊರಿಯೋಗ್ರಾಫ್ ಮಾಡುವಾಗ ಅವ್ರ ಹತ್ರ ತೆಗಿಬೇಕು ಅದನ್ನ, ಆ ನಟನೆನ ಆಚೆ ತೆಗಿಬೇಕು.
yes yes yes
so ಎಷ್ಟು ಕಷ್ಟ ಆಯಿತು ಅಥವಾ ವಾಸ್ it easy ಹೆಂಗೆ?
ಮ್ಯಾಮ್, ನನಗೆ ನಿಜವಾಗ್ಲೂ ಈಸಿ ಆಯಿತು. ಹೆಂಗೆ ಅಂದರೆ, ನಾನು ಚಿಕ್ಕ ವಯಸ್ಸಿಂದನೂ ಜಾನಪದ ಕಲಾವಿದ.
ಹ್ಮ್
ನಾನು ಜಾನಪದದಲ್ಲಿ ಜಾಸ್ತಿ ಭಾವನೆಗಳಲ್ಲೇ ನಾವು ಡ್ಯಾನ್ಸನ್ನು ತೋರಿಸ್ಬೇಕಾಗುತ್ತೆ, ಇಂಡಿಯನ್ ಸ್ಟೈಲಲ್ಲಿ ಆ್ಯಂಡ್ ನಮ್ಮ ಕರ್ನಾಟಕ ಸ್ಟೈಲು ಡ್ಯಾನ್ಸಸ್ಸು, ಕ್ಲಾಸಿಕಲ್ ಡ್ಯಾನ್ಸಸ್ ಜಾಸ್ತಿ ಮಾಡ್ತೀನಿ ನಾನು.
ಓಕೆ.
ಸೊ ಎಲ್ಲ ಮಾಡ್ತೀನಿ, ವೆಸ್ಟರ್ನು, ಹಿಪ್ ಹಾಪ್ ಎಲ್ಲ ಮಾಡ್ತೀನಿ, ಎಲ್ಲ ಫಾರ್ಮ್ಸ್ ಮಾಡ್ತೀನಿ. ಆದರೆ ನನ್ಗೆ ಖುಷಿಯಾಗಿದ್ದು ಇದು ಬ ಕಣ್ ಒಂಥರ ಇದು ಡ್ಯಾನ್ಸ್ ಬಿಟ್ಟು ಬರ್ತಿದೆ ಅಲ್ವಾ, ಅದು ಅದು ಮಾಡೋದಕ್ಕೆ ನಂಗೆ ತುಂಬ ಇಷ್ಟ. ಆ ಥರದ್ದು ಅಂದರೆ ಫೀಲಿಂಗ್ಸನ್ನು ಶೇರ್ ಮಾಡೋದು, ಒಂದು ಮಳೆಗೆ ಒಂದು ಹುಡುಗಿ ತನ್ನ ಪ್ರೀತಿಯನ್ನು ಹಂಚ್ಕೊಳ್ಳೋದು. ಆ್ಯಂಡ್ ಇನ್ನೊಂದು ಸಾಂಗ್ ಇದೆ ಮ್ಯಾಮ್, ಇಲ್ಲಿ ಬೆಂಕಿ ಒಂದು ಹೀರೋನ್ ತೋರಿಸಿದೀವಿ ನಾವು, ಮಳೆನ ಹೀರೋಯಿನ್ನ ತೋರಿಸಿದ್ದೀವಿ. ಆ ಬೆಂಕಿ ಮಳೆ ಬಿದ್ದಾಗ ಯಾವ ರೀತಿಯಾಗಿ ಫೀಲ್ ಮಾಡಿಕೊಂಡು ಅದು ಹಾರುತ್ತೆ ಅನ್ನೋದೇ ಪ್ಯಾಥೋ ಸಾಂಗ್ ಒಂದು ಮಾಡಿದ್ದೀನಿ, ಅದೇ ಫೀಲಿಂಗಲ್ಲಿ ಮಾಡಿದ್ದೀನಿ. ಸೊ ನಂದು ಅವರು ಇಡೀ ಮೂವಿನ ಪ್ರಕೃತಿಯಿಂದನೇ ತೋರಿಸಿದ್ದಾರೆ. ನನ್ನ ಸಾಂಗ್ಸು ಆ ಥರನೇ ಇದೆ. ಲಕೀಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಇದು ನಾನು ಅದೇ ಫೀಲ್ ಮಾಡ್ತಿದ್ದೆ, ಅವರು ಅದೇ ಫೀಲ್ ಮಾಡ್ತಿದ್ರು. ಆ್ಯಂಡ್ ನಮ್ಮದು ಮತ್ತು ನಮ್ಮ ಡೈರೆಕ್ಟರ್ ನಂದು, ನಾನು ನಂದು ಮತ್ತು ಹಿಂಗೆ ನೋಡಿದ್ರೆ ಕಣ್ಣಲ್ಲೇ ನಾವು ಮಾತಾಡ್ತಾ ಇದ್ವಿ <laughs> ಆ ಥರ. ಆ್ಯಂಡ್ ನಮ್ಮ ನಾವು ತಪ್ಪು ಮಾಡಿರೋದು, ನೀವು ಹೇಳಿದ್ರಲ್ವ ಇವ್ರು ಮೂವಿ ಎಲ್ಲ ನೋಡಿದ್ದಾರೆ ಅಂತ, ನಾವು ತಪ್ಪು ಮಾಡಿರೋದು ಇವರು ನೋಡಿದ್ದಾರೆ. ಸೊ ಇವ್ರು ಹೇಳ್ಬೇಕು ನಾವು ಏನಂತ ತಪ್ಪು ಮಾಡಿದ್ರೆ.
ಹೌದು ಸರ್, ನೀವು ಹೇಳ್ಬೇಕು ಇವಾಗ ಅವ್ರು ಹೇಳ್ದಂಗೆ ಏನ್ ಮಿಸ್ಟೇಕ್ಸ್ನ ನೋಡಿದ್ರಿ?
ಹೌದು
ಇಲ್ಲ, ಬಟ್ ಅದು ನಮ್ಮ ಸ್ಪಾಟಲ್ಲಿ ನಮ್ಮ ಡೈರೆಕ್ಟರ್ ಹೇಗಿದ್ರು ಅಂದರೆ, ಅವ್ರ ಮುಖಂಡರು ಹೇಳೋರು, ಏ ಸರ್ ಅವ್ರು ಏನೋ ಬೇಜಾರಲ್ಲಿದ್ದಾರೆ, ಓ ಇಲ್ಲ ಇದು ಖುಷಿಯಾಗಿದೆ ಅಂತ ಹೇಳೋರು.
ಹ್ಮ್ ಹ್ಮ್
ಹುಷಾರಿಲ್ಲ, ಸೂಪರ್, ನೀವು ಕರೆಕ್ಟಾಗಿ ರೀಡ್ ಮಾಡ್ತಿದ್ದೀರ, ನೀವು ನೀವು ಮಾಡಿ ಅಂದ್ಬಿಟ್ಟು ನೋಡಿ.
ಹ್ಮ್
ಹೌದು, ಒಂದೊಂದು ಶಾರ್ಟು ನಂದು ಅವ್ರು ತಗೋಬೇಕಾದ್ರೆ ನಾನು ಇದ್ದೆ ಸೀನಲ್ಲಿ ಎಲ್ಲ ಅಲ್ಲಿದ್ದೆ. ಆ್ಯಂಡ್ ಸೆನ್ ನಮ್ಮ ಎಡಿಟರ್ ಸರ್ ಕೃಷ್ಣ ಸರ್ ಬಂದ್ಬಿಟ್ಟು ಹೇಳೋರು, ಸರ್ ಈ ಶಾರ್ಟ್ ಹಿಂಗೆ ಹಿಂಗೆ ಇಲ್ಲ, ಅವ್ರ ಮೈಂಡಲ್ಲಿ ಏನೋ ನಡೀತಾ ಇದೆ ಅವ್ರ ಮೈಂಡಲ್ಲಿ. ಈ ರೀತಿ team work, mind to mind, mind to mind transfer ಅದು ಅಷ್ಟು ಚೆನ್ನಾಗಿ ಬರೋದಕ್ಕೆ ಕಾರಣ ಇದೆ ಮ್ಯಾಮ್.
ಸರ್, ಸಿನಿಮಾ ಡ್ಯೂರೇಷನ್ ಎಷ್ಟು ಸರ್? ಎಕ್ಸಾಕ್ಟಾಗಿ ಹೇಳ್ಬೇಕು ನೀವು, ಆ ಕಡೆ ಈ ಕಡೆ ಹೋಗಂಗಿಲ್ಲ.
ಮೇಡಮ್ ಎರಡು ನಿಮಿಷ ಮೂವತ್ತೆಂಟು ಸೆಕೆಂಡ್ ಬರುತ್ತೆ, ಎರಡು ಅವರ್ ಮೂವತ್ತೆಂಟು ನಿಮಿಷ ಬರುತ್ತೆ ಮೇಡಮ್, ಮೂವತ್ತೆಂಟು ನಿಮಿಷ ಬರುತ್ತೆ.
ಎರಡು ಅವರ್ ಮೂವತ್ತೆಂಟು ಮೂವತ್ತೆಂಟು ನಿಮಿಷ ಬರುತ್ತೆ ನೋಡಿ ಸರ್.
ಸೊ ಅದೇನಕ್ಕೆ ಅಂದರೆ ಅದು ಅದು ಬೇಕಾಗಿತ್ತು ಅಲ್ಲಿ. ಸೊ ಟೋಟಲ್
ಹ್ಮ್
ಸೆಕೆಂಡು ಕೇಳಿ ಹೇಳ್ತಾರೆ.
ಒಂದು ಫ್ಯಾಮಿಲಿ ಫ್ಯಾಮಿಲಿ ಡ್ರಾಮಾ ಮತ್ತು ಲವ್ ಇರೋದ್ರಿಂದ ಸೊ ಎಮೋಷನ್ಸ್ಗೆ ಅಲ್ಲಿ ಜಾಗ ಬೇಕೇ ಬೇಕಾಗಿತ್ತು.
ಹ್ಮ್
ಸೊ ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತವಾಗಿ ಬಂದಿದೆ.
ಹ್ಮ್ ಹ್ಮ್
ಆಡಿಯನ್ಸ್ ನೋಡಿ ಹೇಳ್ಬೇಕು ಅಷ್ಟೇ
ಯಾವುದಾದ್ರೂ ಒಂದು ಸೀನು ಅಥವಾ ಕ್ಲೈಮ್ಯಾಕ್ಸ್ಗಾಗಲಿ ಯಾವುದೋ ಒಂದು ಲವ್ ಸ್ಟೋರಿ ಅಂತಾನೆ ಬರಲಿ, ಎಡಿಟಿಂಗ್ ಮಾಡ್ಬೇಕಾದ್ರೆ ನಿಮ್ಗೆ ಯಾವುದಾದ್ರೂ ಸಿನಿಮಾ ನೆನಪಾಯ್ತಾ, ರಿಲೇಟ್ ಆಗ್ತಾ ಇತ್ತಾ ಯಾವುದಾದ್ರು?
ಮೇಡಮ್. ಆ ಥರ ಯಾವುದೂ ಇಲ್ಲ ಮೇಡಮ್, ಇದು ಒಂಥರ ಹೊಸ ಥರ ಜಾನರ್ ಇದು ಸಿನಿಮಾ. ಆ ಥರ ಇಲ್ಲ, ಅದು ಫ್ರ್ಯಾಂಕ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಅದು.
ಬಿಟ್ಕೊಡ್ತಾ ಇಲ್ಲ ನೀವು?
ಸೊ ಅದೇನಂದರೆ ಇದೇ ಒಂಥರ ಹೊಸ ಜಾನರ್.
ಓಕೆ.
ಸೊ ಒಂಥರ ನಮ್ಮ ಡೈರೆಕ್ಟರ್ ಅದೇನು ನಾನು ಹಂಗೆ ಹೇಳಿದೆ, ನಾವು ಶೂಟ್ ಮಾಡ್ಬೇಕಾದ್ರೆ ಬೇರೆ ಇತ್ತು, ಇಲ್ಲಿ ಎಡಿಟ್ ಮಾಡ್ತಾ ಹೋಗ್ತಾ ಇದ್ರಿ, ಒಂದಕ್ಕೊಂದು ಲಿಂಕ್ ಏನಣ್ಣ ಹಿಂಗಿದೆ, ಸೊ ಅದ್ಭುತವಾಗಿದೆ.
ಹಾ ಹ್ಮ್
ನನಗೆ ಒಂಥರ ಒಂದು ಎಷ್ಟು ಸಲ ನೋಡಿದ್ರು ಅಲ್ಲಿ ಒಂದು ಪಾರ್ಟ್ ಇದೆ, ಅದು ಒಂಥರ ಮೈ ರೋಮಾಂಚನ, ಒಂಥರ ಜುಮ್ ಅನ್ನತ್ತೆ. ಸೊ ಆ ಜಾಗಕ್ಕೋಸ್ಕರ ನಾವು ಆಡಿಯನ್ಸ್ ಅಲ್ಲಿ ಆಗ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹ್ಮ್ ಓಕೆ. ಸೊ ಇಲ್ಲಿ ಆಕ್ಟಿಂಗ್ ಅಂತ ನಾವು ಮಾತಾಡಿದ್ವಿ ಅಲ್ಲ ಸರ್, ಒಂದು ಡ್ಯಾನ್ಸ್ ಅಂತ ಬಂದ್ರು ಕೂಡ. ಸೊ ಹಾಗಾಗಿ ನಿಮಗೆ ಇಲ್ಲಿ ಸಿನಿಮಾ ಕೊರಿಯೋಗ್ರಾಫ್ ಮಾಡಬೇಕಾದ್ರೆ ಹಾಡಿಗೆ ಅಂತ ಬಂದಾಗ ಯಾವ್ದಾದ್ರು ಸಿನಿಮಾ ತರ ನಿಮ್ಗೆ ಮೈಂಡಿಗೆ ಬರ್ತಾ ಇತ್ತಾ, ಹಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ, because ಇದು ಪ್ರೆಸೆಂಟ್ ಜನ್ರೇಷನ್ಗಲ್ಲ ಅಂತ? ಸೊ ಹೇಗೆ?
ಮ್ಯಾಮ್, ಸಾಂಗ್ ಫಸ್ಟ್ ನಾವು ಮಳೆ ಹನಿ ಸಾಂಗ್ ಬಗ್ಗೆ ಹೇಳ್ತೀನಿ. ಈಗ ಮೊನ್ನೆ ರಿಲೀಸ್ ಆಯ್ತಲ್ವ ಅದು.
ಹ್ಮ್
ಆ ಸಾಂಗು ಟ್ರ್ಯಾಕ್ ನನಗೆ ಕೇಳಿದಾಗ ಮ್ಯೂಸಿಕ್ ಡೈರೆಕ್ಟ್ರು ನನಗೆ ಚಿತ್ರಮ್ಮ ತುಂಬ ನೆನಪಾದರು.
ಹ್ಮ್
ಟ್ರ್ಯಾಕ್ ಅದು ಫಸ್ಟು ಮ್ಯೂಸಿಕ್ ಡೈರೆಕ್ಟ್ರೇ ಹಾಡಿದ್ದು.
ಓಕೆ ಹ್ಮ್
ಸೊ ಆ ಸಾಂಗ್ ಚಿತ್ರಮ್ಮ ಹಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಡಿಸ್ಕಸ್ ಮಾಡಿದೆ. ಸೊ ಚಿತ್ರಮ್ಮ ಇಂದ ಆಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದು ರೋಜಾ ಫಿಲಿಮ್ ಸ್ಟೈಲು ನನಗೆ ತುಂಬಾನೇ ನೆನಪಾಗುತ್ತೆ ಅದೆಲ್ಲ ಸಾಂಗ್ಸ್ ಎಲ್ಲ ಮಾಡಿದಾಗ.
ಓಕೆ ಹ್ಮ್ ಹ್ಮ್
ಸೊ ಇನ್ನೊಂದು ಶ್ರೀದೇವಿ ಅವ್ರು ತುಂಬ ನೆನಪಾಗ್ತಾರೆ. ಶ್ರೀದೇವಿ ನನಗೆ ತುಂಬಾ ಇಷ್ಟ. ಅವ್ರಿಗೆ ಗುರುಗಳು ಆಗಿ ನಾನು ಇದು ಮಾಡ್ತೀನಿ. ಅವ್ರಿಗೆ ಯಾವತ್ತೂ ಸಿಕ್ಕಿಲ್ಲ ನಾನು, ಆದ್ರೆ ಅವ್ರನ್ನ ನೋಡ್ಕೊಂಡು ಬೆಳೆದಿರೋದು.
ಹ್ಮ್ ಓಕೆ
ಶ್ರೀದೇವಿ ತರನೇ ಮಳೆ ಹನಿ ಸಾಂಗು, ನಮ್ಮ ಹೀರೋಯಿನ್ ಶ್ರೀದೇವಿ ತರ ಕಾಣ್ಬೇಕು ನನಗೆ ಅಂತ ನೆನಪಾಗುತ್ತೆ.
ಹ್ಮ್ ಹ್ಮ್
ಅದೊಂದು ನೆನಪಲ್ಲಿ ಇಟ್ಕೊಂಡು ನಾನು ಮಾಡಿದ್ದ song.
okay so nineties nineties ಅಂತಿದಂಗೆ ninety ಅಂತಿದಂಗೆ ನಿಮ್ಗೆ ಯಾವ ಸಿನಿಮಾ ಬರುತ್ತೆ ಮೈಂಡ್ಗೆ? ಸೊ ಈ ಥರದೊಂದು ಸಿನಿಮಾ ಮತ್ತೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲಾದ್ರೂ ಅನ್ಸಿದೆ ಯಾವ್ದಾದ್ರು?
ಆಫ್ಕೋರ್ಸ್ ಶಿವಣ್ಣ ಅವ್ರದ್ದು ಜನ್ಮದ ಜೋಡಿ ಮೇಡಮ್, ಒಳ್ಳೆ ಸಿನಿಮಾ ಅದು ಆ್ಯಕ್ಚುಲಿ.
ಹಬ್ಬ
ಸೊ ನಾವು ತುಂಬ ಸಲ ಥಿಯೇಟ್ರಲ್ಲಿ ನೋಡಿದ್ದೀವಿ ಅದನ್ನು.
ಹೌದು. ಹ್ಮ್ ಆ ಥರದೊಂದು ಸಿನಿಮಾ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸ್ತು.
ತುಂಬ ಚೆನ್ನಾಗಿರುತ್ತೆ ಅದು. ಶಿವಣ್ಣ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇನ್ನೂ ಅನ್ಸುತ್ತೆ.
<laughs> ಮತ್ತೆ ಅವರೇ ಮಾಡ್ಬೇಕು ಅಂತ.
ಯಾ ಯಾ ಮ್ಯಾಮ್, ಅದೇ ನಮ್ಮ ರೋಜಾ ಬಾಂಬೆ ಆ ಒಂದು ಸ್ಟೈಲು, ಒಂದು ಪ್ರಕೃತಿನ ಇಟ್ಕೊಂಡು ಮಾಡಿದಾರಲ್ಲ, ಅದೇ ರೀತಿಯಾಗಿ ನಮ್ಮ ಸಿನಿಮಾ ಇಲ್ಲ ಅದು.
ನಿಮಗೆ ಸರ್ ಈ ಸಿನಿಮಾ ನೋಡಿ ಯಾವ ಸಿನಿಮಾ ನೆನಪಾಯ್ತು? ಹ್ಮ್ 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 ಹ್ಮ್
ಅದಕ್ಕೆ ಅವರೆಲ್ಲ ದೊಡ್ಡ ಲೆಜೆಂಡ್ಸ್ ಡೈರೆಕ್ಟರ್ಸ್.
ಹ್ಮ್
ಸೊ ಅದೇ ರೀತಿಯಾಗಿ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ.
ಈಗ ಸಾಕಷ್ಟು ಜನರಲ್ಲಿ ಸಿನಿಮಾಗಳು ಬರ್ತಾ ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಇರ್ಬೋದು ಅಥವಾ ಎಷ್ಟು ಸಿನಿಮಾಗಳು ಬೇರೆ ಬೇರೆ ರೀತಿ ಸಿನಿಮಾಗಳನ್ನ ನಾವು ನೋಡ್ತಾ ಇದ್ದೀವಿ.
ಯಾ ಯಾ ಹೌದು.
ಸೊ ಹೀಗಿರುವಾಗ ಈ ನೈನ್ಟೀನ್ ನೈಂಟಿ ಸಿನಿಮಾನ ಜನ ಹೇಗೆ ಅಕ್ಸೆಪ್ಟ್ ಮಾಡ್ಬೋದು, ಹೇಗೆ ರಿಸೀವ್ ಮಾಡ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಯಾ ಮ್ಯಾಮ್, ನೈನ್ಟೀನ್ ಇದು ಲವ್ ಸ್ಟೋರಿಯಲ್ಲೇ ಏಕ್ದಮ್ ಆಪೋಸಿಟ್ ಆ್ಯಕ್ಷನ್ ಇದೆ.
ಹ್ಮ್ ಹ್ಮ್
ಲವ್ ಸ್ಟೋರಿನೇ ಒಂದು ಪ್ರಕೃತಿ ಜೊತೆಯಲ್ಲಿ ಸೇರಿಸ್ಕೊಂಡು ಒಂದು ಹೀರೋ ಹೀರೋಯಿನ್ ಮಧ್ಯದಲ್ಲಿ ಪ್ರಕೃತಿ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಪ್ರಕೃತಿನೇ ಅವರಿಬ್ಬರನ್ನ ಒಂದು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಆ ರೀತಿ ಸ್ಟೈಲ್ ಡಿಫ್ರೆಂಟ್ ಆಗಿದೆ ಇದು.
ಓಕೆ ಹ್ಮ್
ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ಒಂದು ನೈಂಟೀಸಲ್ಲಿ ಹೋಗ್ತಾರೆ hundred percent nineties memories ಎಲ್ಲರಿಗೂ ನೈಂಟೀಸಲ್ಲಿ ಇದ್ರಲ್ವ, ಆ ಲವರ್ಸ್ ಎಲ್ಲರೂ ವೇಕಪ್ ಆಗ್ತಾರೆ.
okay ಹ್ಮ್ ಹ್ಮ್ <laughs> ಅದಕ್ಕೆ ನಾನು ಹೇಳ್ದೆ, ಮತ್ತೆ ಇವ್ರು ಅರುಣ್ ಹಾಗೆ ರಾಣಿ ಅವ್ರು ಕೂತಿರಬೇಕಾದ್ರೆ ಹೇಳ್ದೆ ನಾನು. ಸೊ ಈ ಸಿನಿಮಾ ಮೋಸ್ಟ್ ಪ್ರಾಬ್ಲಿ ಜನವರಿಲಿ ರಿಲೀಸ್ ಆಗಿದ್ರೆ ಫೆಬ್ರವರಿ ಫೋರ್ಟೀನ್ತ್ ಅದೇ ತರ ಸ್ಟೈಲಲ್ಲಿ ಪ್ರಪೋಸ್ ಮಾಡ್ತಿದ್ರೇನೋ ಅಂತ.
ಯಾ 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 ಅವಾಗೆಲ್ಲ ಆ ಥರ ಜಾಸ್ತಿ ಪ್ರಪೋಸ್ ಮಾಡ್ತಿರಲ್ಲಲ್ವಾ, ಹಿಂಗೆ ಹಿಂಗೆ ಕಣ್ಣಲ್ಲೇ ಕಣ್ಣು ನೋಡ್ಕೊಂಡು. ಅಂಡ್ ಅದು feel hundred percent hundred percent ma'am.
ಈಗೆಲ್ಲ ನೇರ ನೇರವಾಗಿ ಹೇಳ್ಬಿಡ್ತಾರೆ.
ಥಿಯೇಟ್ರಲ್ಲಿ ಎಲ್ಲರೂ ಬಂದು ಕೂತ್ಕೊಂಡ್ರೆ ಆ ಅಟ್ಮಾಸ್ಗೆ, ಆ ಟೆಕ್ನಿಷಿಯನ್ಸ್ ಎಲ್ಲರೂ ವರ್ಕ್ಗೆ ನೈಂಟೀಸ್ ಟ್ವೆಂಟಿ ಟ್ವೆಂಟಿ ಫೈವ್ ಇರೋದು ಮರ್ತೋಗ್ತಾರೆ ಗ್ಯಾರಂಟಿ.
ಹ್ಮ್ ಹ್ಮ್
ನಮ್ಮ ಸಿನಿಮಾ ಅಂತ ನಾನು ಹೇಳ್ತೀರ point of view, audience point of view ಇಂದ ನಾನು ನೋಡಿದಾಗ ಆ ಫೀಲ್ ಆಯಿತು.
ಹ್ಮ್ ಹ್ಮ್
ನಾವು ಎಷ್ಟೋ ಸರಿ ಸೀನ್ಸ್ ನೋಡಿರ್ತೀವಿ, ಡಿಸ್ಕಷನ್ ಮಾಡಿರ್ತೀವಿ, ಆದ್ರೆ ಒಂದೊಂದ್ಸರಿ ನಮ್ಗೇನೆ ಒಂಥರ ಜೋಶ್ ಬಂದ್ಬಿಡುತ್ತೆ, ಓ ಈ ಶಾಟ್ ಹಿಂಗ್ ಬಂದ್ಬಿಡ್ತಾ ಅಂತ.
ಹ್ಮ್ ಹ್ಮ್
ಸೊ ಆ ಥರ ಆಗಿದೆ.
ಓಕೆ ಹಾ
ಅದು ನ್ಯೂ ಆಡಿಯನ್ಸ್ಗೆ ಫೀಲ್ ಕೊಡುತ್ತೆ ಅಂತ.
ಸೊ ಅಂತೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಿನಿಮಾ ನೋಡೋರು ಮೂವತ್ತೈದು ವರ್ಷ ಹಿಂದೆ ಹೋಗ್ತಾರೆ, ಫೀಲ್ ಮಾಡ್ತಾರೆ.
ಹಿಂದೆ ಹೋಗ್ತಾರೆ, ಆಚೆ ಬಂದ್ಮೇಲೆ ಗೊತ್ತಾಗೋದು ಅವ್ರಿಗೆ ಟ್ವೆಂಟಿ ಟ್ವೆಂಟಿ ಫೈವ್ ಇದೀವಿ ಅಂತ.
Very nice. So thank you, thank you so much and all the very best.
Yeah
ಸಿನಿಮಾದಲ್ಲಿ ಇಡೀ ಟೀಮ್ ಒಳ್ಳೆ ಎಫರ್ಟ್ ಹಾಕಿದ್ದಾರೆ, ಎಲ್ಲರೂ passion ಅಲ್ಲಿ ವರ್ಕ್ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ.
yeah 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 thank you thank you thank you so much.
All the very best sir, cinema success ಆಗಿ. Thank you. Yes, ನೋಡಿದ್ರಲ್ಲ, ಸೊ ಟೆಕ್ನಿಷಿಯನ್ಸ್ ಅಂದ್ರೆ ಇಲ್ಲಿ ಎಡಿಟರ್ ಇದ್ದಾರೆ, ಹಾಗೆ ಕೊರಿಯೋಗ್ರಫರ್ ಇಬ್ರು ಕೂಡ ಮಾತನಾಡಿದ್ರು. ಸೊ ಇವ್ರಿಗೂ ಸಿನಿಮಾ ತುಂಬಾನೇ ಇಷ್ಟ ಆಗಿದೆ, ಎಲ್ರಿಗೂ ಈಗಿನವ್ರಿಗೂ ಕೂಡ ಸಿನಿಮಾ ಇಷ್ಟ ಆಗುತ್ತೆ. ಎಲ್ರೂ ಮೂವತ್ತೈದು ವರ್ಷ ಹಿಂದೆ ತೆಗೆದುಕೊಂಡು ಹೋಗುತ್ತೆ, ಆಚೆ ಬಂದ್ಮೇಲೆ ರಿಯಲೈಸ್ ಆಗುತ್ತೆ that we are in two thousand twenty five ಅಂತ. ಸೊ ಇದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕಾ? ಹಾಗಿದ್ರೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಮಿಸ್ ಮಾಡದೆ ನೈನ್ಟೀನ್ ನೈಂಟಿ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ. ಯಾಕೆಂದ್ರೆ ಇದು ನಮ್ಮ ಕನ್ನಡ ಸಿನಿಮಾ, ಹಾಗಾಗಿ ನಾವು ಥಿಯೇಟ್ರಿಗೆ ಹೋಗಿ ನಮ್ಮ ಕನ್ನಡ ಸಿನಿಮಾನ ದುಡ್ಡು ಕೊಟ್ಟು ನೋಡೋ ಮುಖಾಂತರ ನಮ್ಮ ಇಂಡಸ್ಟ್ರಿನ ಉಳಿಸ್ಬೋದು, ಬೆಳೆಸ್ಬೋದು ಅಂತ ಹೇಳ್ತಾ thanks for watching.